Bharat ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ಬೋಲೋ ಭಾರತ್ ಮಾತಾ ಕಿ ಜೈ! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಹರ ಹರ ಮಹಾದೇವ್!
ಈ ಬಸವ ತತ್ವ ಏನು ನಾವೆಲ್ಲ ಹಿಂದೆ ನೋಡಿದ್ವಿ, ಅದು ಇವಾಗ ಬಹುಶಃ ಮರುಕಳಿಸ್ತಾ ಇದೆ ಅಂತ ಕಾಣುತ್ತೆ. ಈ ಅಂತರ್ಜಾತಿ ವಿವಾಹ, ಯಾಕಂದ್ರೆ ಸನಾತನ ಧರ್ಮ ಉಳಿಬೇಕು ಅಂದ್ರೆ ನಾವು ಇವತ್ತಿನ ಕಾಲಘಟ್ಟದಲ್ಲಿ ಈ ಜಾತೀಯತೆಯಿಂದ ತುಂಬಿ ಹೋಗಿದೆ ಪ್ರಪಂಚ. ಈ ಜಾತಿ, ಮೇಲ್ಜಾತಿ, ಕೀಳ್ಜಾತಿ, ಈ ತಾರತಮ್ಯಗಳು ನಡ್ಕೊಂಡ್ ಬಂದಿದೆ. ಅದ್ರ ನಡುವೆ ಅಂತರ್ಜಾತಿ ವಿವಾಹ ಒಂದು ಹೊಸ ಒಂದು ಅಲೆಯನ್ನು ಸೃಷ್ಟಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ರಾಷ್ಟ್ರರಕ್ಷಣಾ ಪಡೆ ಇವತ್ತು ಈ ಒಂದು ಕಾರ್ಯವನ್ನ ಕೈಗೆತ್ಕೊಂಡಿದೆ. ಅದ್ರ ಬಗ್ಗೆ ಖ್ಯಾತ ಚಿಂತಕರಾದಂತಹ ರಾಷ್ಟ್ರೀಯವಾದಿ ಚಕ್ರವರ್ತಿ ಸೂಲಿಬೆಲೆ ಅವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಬಹಳ ಸಂತೋಷದ ಸಂಗತಿ, PuneethKerehalli ಒಂದು ಹೊಸ ಯೋಜನೆಯನ್ನು ತೆಗೆದುಕೊಂಡು ಬಂದು ಅಂತರ್ಜಾತಿ ವಿವಾಹದ ಕುರಿತಂತೆ ಸಮಾಜದ ಗಮನ ಸೆಳೆಯುವಂಥ ಪ್ರಯತ್ನ ಮಾಡ್ತಿರೋದು ಬಹಳ ಸಂತೋಷ. ಅಂತರ್ಜಾತಿ ವಿವಾಹ ಭಾರತಕ್ಕೆ ತುಂಬ ಹೊಸತೇನೂ ಅಲ್ಲ. ಭಾರತದಲ್ಲಿ ಜಾತೀಯ ಪದ್ಧತಿ ವಿಷಕಾರಿಯಾಗಿ ಬೆಳೆದಿದ್ದು ಬ್ರಿಟಿಷರ ಆಗಮನದ ನಂತರ. ಅವರು ಜಾತೀಯ ಪದ್ಧತಿಯನ್ನು ಎಷ್ಟು ವೈಭವೀಕರಿಸ್ತೀವೋ ಅಷ್ಟು ಭಾರತವನ್ನು ತುಂಡರಿಸೋದು ಸುಲಭ ಅಂತ ನಮ್ಮ ನಮ್ಮ ನಡುವೆ ಇದನ್ನು ಎತ್ತಿ ಕಟ್ಟುವಂಥ ಪ್ರಯತ್ನ ಮಾಡಿದ್ರು. ಬಟ್ ಆಶ್ಚರ್ಯದ ಸಂಗತಿ ಏನು ಅಂತಂದ್ರೆ, ಭಾರತದಲ್ಲಿ ರಾಜ ಮಹಾರಾಜರಿಂದ ಹಿಡಿದು ಅತ್ಯಂತ ಸಾಮಾನ್ಯ ಜನರವರೆಗೆ ಈ ಥರದ ವಿವಾಹಗಳನ್ನ ನಾವು ಖಂಡಿತವಾಗಿಯೂ ನೋಡಿದ್ದೇವೆ. ಹೆಣ್ಣು ಮಕ್ಕಳಿಗಂತೂ ಗಂಡನ್ನ ಆರಿಸಿಕೊಳ್ಳುವಂತ ಅತ್ಯಂತ ಶ್ರೇಷ್ಠವಾಗಿರುವಂಥ ಸಂಪ್ರದಾಯ ಇದ್ದಿದ್ದು ಕೂಡ ಭಾರತದಲ್ಲೇ. ಹೀಗಾಗಿ ಭಾರತ ತನ್ನ ಮೂಲ ಸತ್ವಕ್ಕೆ ಮರಳುತ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ ದೃಷ್ಟಿಯಿಂದ ಈ ಥರದೊಂದು ದೊಡ್ಡ ಪ್ರಯೋಗವನ್ನೇನು ಇವತ್ತು ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಯಾರು ಪ್ರೇಮಿಸ್ತಾರೋ, ಯಾರು ಇಚ್ಛೆ ಪಡ್ತಾರೋ ಅಂತ ಗಂಡು ಹೆಣ್ಣನ್ನ ಅವರ ಮನೆಯವರುಗಳನ್ನು ಒಪ್ಪಿಸ್ಕೊಂಡು ಕರ್ಕೊಂಡು ಬರುವಂಥ ಒಂದು ದೊಡ್ಡ ಪ್ರಯತ್ನ ಬಹಳ ವಿಶಿಷ್ಟವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪರಾವರ್ತನ ಪ್ರಕ್ರಿಯೆಗೂ ಕೂಡ ಅವರು ಮುಂದಾಗಿರುವಂಥದ್ದು ಬಹಳ ಶ್ರೇಷ್ಠವಾದ್ದು. ಒಂದೇ ಒಂದು ಹೇಳಬೇಕು ಅಂತಂದ್ರೆ, ಹಿಂದೂ ಧರ್ಮ ಬಹುಶಃ ಭೂಮಂಡಲದಲ್ಲಿ ಈಗಿರುವಂಥ ಅತ್ಯಂತ ಶ್ರೇಷ್ಠ ಧರ್ಮಗಳಲ್ಲಿ ಹಿಂದೂ ಧರ್ಮ ಒಂದು ಅಥವಾ ಹಿಂದೂ ಧರ್ಮ ಏಕೈಕ ಅಂತ ನಾನು ಆ ಧರ್ಮೀಯನಾಗಿ ಹೇಳ್ತೀನಿ. ಯಾಕೆಂದ್ರೆ ಇಲ್ಲಿ ಕ್ರೌರ್ಯ ಇಲ್ಲ, ಇಲ್ಲಿ ಹಿಂಸೆ ಇಲ್ಲ, ಇಲ್ಲಿ ಹೆಣ್ಣು ಮಕ್ಕಳಿಗೆ ಅಪಾರವಾಗಿರುವಂಥ ಗೌರವ ಇದೆ. ಯಾವುದೇ ಮತಪಂಥಗಳವರು ಹಿಂದುವಾಗಿ ಹಿಂದೂ ಹೆಣ್ಣಾಗಿ ಬಂದು ಆಕೆ ಮದುವೆ ಆಗ್ತಾಳೆ ಅಂತಾದ್ರೆ ಅವಳಿಗೆ ಸಿಗುವಂಥ ಗೌರವ ಅತಿ ಉನ್ನತವಾಗಿರುವಂಥದ್ದು. ಇವೆಲ್ಲವನ್ನು ನೋಡುವಾಗ ಒಂದು ದೊಡ್ಡ ಪ್ರಯತ್ನ, ಒಂದು ದೊಡ್ಡ ಯೋಜನೆಗೆ ರಾಷ್ಟ್ರ ರಕ್ಷಣಾ ಪಡೆ ಏನು ಕೈ ಹಾಕಿದೆ, ಅದು ಸಮಾಜಕ್ಕೆ ಒಳ್ಳೆ ದಿಕ್ಕನ್ನು ತೋರುವಂಥದ್ದಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ.
ಹಾಗೆ ಇನ್ನೊಂದು ಪ್ರಶ್ನೆ, ಈ ಭಾರತದಲ್ಲಿ ಒಂದಷ್ಟು ರಾಜಕೀಯ ಪಕ್ಷಗಳು ಹಾಗೂ ಕೆಲವೊಂದಷ್ಟು ಸಂಘಟನೆಗಳು, ದಲಿತ ಸಂಘಟನೆಗಳು ಈ ಜಾತಿಯ ಒಂದು ಟ್ಯಾಗ್ಲೈನ್ ಇಟ್ಟುಕೊಂಡು ಬಹಳಷ್ಟು ತಾರತಮ್ಯವನ್ನು ಮಾಡ್ಕೊಂಡ್ ಬಂದಿದೆ. ಈ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯ ಇವತ್ತೇನಾಗ್ತಾ ಇದೆ, ಇದ್ರ ಬಗ್ಗೆ ನಾಳೆ ಅವರ ಅಭಿಪ್ರಾಯ ಏನಾಗ್ಬೋದು, ಅವ್ರ ಪರಿಸ್ಥಿತಿ ಏನಾಗ್ಬೋದು?
ಒಂದು, ಅವ್ರು ಆಗ್ಲಿಂದಲೂ ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ, ಹಿಂದೂ ಧರ್ಮದಲ್ಲಿ ಈ ಜಾತಿಯ ವೈಷಮ್ಯಗಳು ಬಹಳ ಇರೋದ್ರಿಂದ ಯಾವ ಕಾರಣಕ್ಕೂ ಅವ್ರಿಗೆ ಒಂದಾಗದ್ ಸಾಧ್ಯವೇ ಇಲ್ಲ ಅಂತ ಅವ್ರು ಯಾವತ್ತೂ ಹೇಳ್ಕೊಂಡು ತಿರುಗಾಡ್ತಿರ್ತಾರೆ. ಆದರೆ ಬಹುಶಃ ನಾನು ಮತ್ತೆ ಹೇಳ್ಬೋದು ಅಂದ್ರೆ, ಭೂಮಂಡಲದ ಅತ್ಯಂತ ಲಿಬರಲ್ ಧರ್ಮ ಯಾವ್ದಾದ್ರು ಇದ್ರೆ ಅದು ಹಿಂದೂ ಧರ್ಮ ಮಾತ್ರ. ಹೀಗಾಗಿ ಹಿಂದೂ ಧರ್ಮ ಸನಾತನ, ಸನಾತನ ಅಂತಂದ್ರೆ ಅತ್ಯಂತ ಪ್ರಾಚೀನವಾದರೂ ನಿತ್ಯ ನೂತನವಾದ್ದು ಅನ್ನೋದನ್ನ ಅವ್ರೀಗ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಕಾಲಕ್ರಮದಲ್ಲಿ ನಿಜವಾಗ್ಲೂ ಎಲ್ಲರೂ ಅರ್ಥ ಮಾಡ್ಕೊಳ್ಳುವಂತ ಸ್ಥಿತಿಗೆ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಇದು ಅರ್ಥ ಆಗ್ತಿದೆ. ದಲಿತ ಸಂಘಟನೆಗಳು ಕೂಡ, ಅನೇಕ ಸಂಘಟನೆಗಳು, ದಲಿತ ಸಂಘಟನೆಗಳೊಂದಿಗೆ ನಾನು ಸಂಪರ್ಕದಲ್ಲಿದ್ದೀನಿ. ಅವರುಗಳು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ತಾರೆ, ಈ ಧರ್ಮದಲ್ಲಿ ಮಾತ್ರ ಆ ಥರದೊಂದು ಭಾವ ಇರ್ಲಿಕ್ಕೆ ಸಾಧ್ಯ ಅಂತ. ಹೀಗಾಗಿಯೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ನಾನು ಹುಟ್ಟುವಾಗ ಹಿಂದುವಾಗಿ ಹುಟ್ಟುಬಿಟ್ಟೆ, ಸಾಯುವಾಗ ಹಿಂದುವಾಗಿ ಸಾಯೋದಿಲ್ಲ ಅಂತ ಹೇಳಿದ್ರೂ ಕೂಡ ಅವರು ಮತಾಂತರಗೊಳ್ಳಬೇಕು ಅಂತ ಪ್ರಯತ್ನ ಪಟ್ಟಾಗ ಅನ್ಯ ದೇಶದ ಮತವನ್ನ ಆರಿಸಿಕೊಳ್ಳಲಿಲ್ಲ, ಭಾರತದಲ್ಲೇ ಹುಟ್ಟಿದ ಮತವನ್ನ ಆರಿಸಿಕೊಂಡ್ರು. ಯಾಕೆ ಅಂತಂದ್ರೆ ಈ ಭಾರತದಲ್ಲಿ ಹುಟ್ಟಿದ ಮತ ಮಾತ್ರ ಇಲ್ಲಿನ ಸತ್ವವನ್ನ ಹೀರಿಕೊಂಡು ಬೆಳೆಯಬಲ್ಲದು ಅಂತ ಬಾಬಾ ಸಾಹೇಬರಿಗೂ ಗೊತ್ತಿತ್ತು. ಕಾಲಕ್ರಮದಲ್ಲಿ ದಲಿತ ಸಂಘಟನೆಗಳಿಗೂ ಅರ್ಥ ಆಗ್ತಿದೆ. ಇಷ್ಟು ದಿನ ಅವರು ಪೊಲಿಟಿಕಲಿ ಯೂಸ್ ಆಗ್ಬಿಟ್ಟಿದ್ರು, ಈಗ ಅವರುಗಳಿಗೆಲ್ಲ ಅರ್ಥ ಆಗುವಂತ ಸಂದರ್ಭ. ನನಗನ್ಸುತ್ತೆ ಬರೋ ದಿನಗಳಲ್ಲಿ ರಾಷ್ಟ್ರ ರಕ್ಷಣಾ ಪಡೆಯ ಈ ಯೋಜನೆಯಲ್ಲಿ ದಲಿತ ಸಂಘಟನೆಗಳು ದೊಡ್ಡ ಪ್ರಮಾಣದಲ್ಲಿ ತಾವೇ ಕೈ ಜೋಡಿಸ್ತವೆ ಅಂತ ನಂಗೆ ವಿಶ್ವಾಸ ಇದೆ.